ಬರ್ಮಾದಿಂದ ಅತ್ಯಂತ ಅಮೂಲ್ಯದ ಸರಕನ್ನು ತುಂಬಿಕೊಂಡು ಹೊರಟ ಹಡಗೊಂದು ಅನಿರೀಕ್ಷಿತವಾಗಿ ಬಂದೆರಗಿದ ತುಫಾನಿಗೆ ಹೆದರಿ ಸಮುದ್ರದ ಆಳೆತ್ತರದ ತೆರೆಗೆ ಸಿಕ್ಕಿ ಸಾಗರದ ಅಡಿಗೆ ಸೇರಿ ಹೋಗಿತ್ತು. ಈ ಹಡಗಿನಲ್ಲಿದ್ದ ಹೆಚ್ಚಿನ ಸರಕೆಲ್ಲ ಉಡುಪಿಯ ಶ್ರೀಮಂತರೊಬ್ಬರದ್ದು. ಬಹುಶಃ ಈ ಸನ್ನಿವೇಶ 1922ರ ಸುಮಾರಿಗೆ ನಡೆದಿರಬೇಕು. ಆ ಶ್ರೀಮಂತರು ಮತ್ಯಾರೂ ಅಲ್ಲ, ಪ್ರತಿದಿನ ಅರುಣೋದಯಕ್ಕೆ ಮುಂಚೆ ಉಡುಪಿ ಕೃಷ್ಣ ಮಠದ ರಥಬೀದಿಯಲ್ಲಿ ದೇವರ ಮೂರ್ತಿಯನ್ನು ಕಂಡು ಕೈ ಮುಗಿದು ಪ್ರಾರ್ಥಿಸುವ, ಕನಕನ ಕಿಂಡಿಯಲ್ಲಿ ಶ್ರೀಕೃಷ್ಣನನ್ನು ಕಂಡು ಪ್ರಾರ್ಥನೆ ಸಲ್ಲಿಸುವ ಇವರದ್ದು. ಇವರು ಜಾತಿ ಮತ ಭೇದವನ್ನು ಅರಿಯದ, ಎಲ್ಲ ಧರ್ಮದವರನ್ನು ತನ್ನ ಕುಟುಂಬದವರು ಎಂದು ಪ್ರೀತಿಸುವ, ಕೇಳಿದವರಿಗೆ ಕೇಳಿದ್ದಕ್ಕಿಂತ ಹೆಚ್ಚು ದಾನ ಧರ್ಮ ನೀಡುವ ಮಹಾಪುರುಷ. ಇವರು ಕೃಷ್ಣ ಮಠಕ್ಕೆ ಡಬ್ಬಗಟ್ಟಲೆ ನಂದಾದೀಪ ಉರಿಸಲು ಎಣ್ಣೆ ನೀಡುತ್ತಿದ್ದರು. ಕೃಷ್ಣ ಜನ್ಮಾಷ್ಟಮಿ ಮತ್ತು ಪರ್ಯಾಯ ಉತ್ಸವಕ್ಕೆ ಅಕ್ಕಿ ಮೂಟೆ, ಹಸಿರುವಾಣಿಯನ್ನು ಬೇಕಾಗುವುದಕ್ಕಿಂತ ಹೆಚ್ಚೇ ನೀಡುತ್ತಿದ್ದರು. ಅಷ್ಟಮಠದ ಸ್ವಾಮೀಜಿಯವರಿಗೆ ಅಷ್ಟಮಠದ ಜೊತೆಗೆ ಇನ್ನೊಂದು ಮಠ ಇವರ ಮನೆಯಾಗಿತ್ತು. ಪರ್ಯಾಯ ಸಮಯದಲ್ಲಿ ಖುದ್ದು ಪರ್ಯಾಯ ಸ್ವಾಮೀಜಿಯವರು ಇವರ ಮನೆಗೆ ಭೇಟಿ ನೀಡಿ ಮಾತುಕತೆ ನಡೆಸಿ ಪರ್ಯಾಯ ಉತ್ಸವಕ್ಕೆ ಬರುವಂತೆ ಆಹ್ವಾನಿಸುತ್ತಿದ್ದರು. ಯೂಟ್ಯೂಬಿನಲ್ಲಿರುವ Chandrashekar Hegde Channel subscribe ಮಾಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬಡವರ ಬಂಧು ಹಾಗೂ ದಾನಶೂರ ಕರ್ಣ ಎಂಬ ಬಿರುದು ಹೊತ್ತ ಇವರು ಪ್ರತಿದಿನ ಬಡವರಿಗಾಗಿ ಒಂದು ಮುಡಿ ಅಕ್ಕಿಯನ್ನು ಹಂಚುತ್ತಿದ್ದರು. ಅವರು ಮತ್ಯಾರೂ ಅಲ್ಲ, ಉಡುಪಿ ಹಾಜಿ ಅಬ್ದುಲ್ಲಾ ಸಾಹೇಬರು. ದಿಲ್ಲಿ ದರ್ಬಾರ್ ಬಿರುದಾಂಕಿತ ಖಾನ್ ಬಹದ್ದೂರ್ ಹಾಜಿ ಕಾಸಿಂ ಬುಡಾನ್ ಹಾಜಿ ಅಬ್ದುಲ್ಲಾ ಸಾಹೇಬರು. ಇವರು ಶ್ರೀಮಂತ ಕುಟುಂಬದಲ್ಲಿ 1882ರಲ್ಲಿ ಜನಿಸಿದ್ದರು. ತಂದೆ ಹಾಜಿ ಕಾಸಿಂ ಬುಡಾನ್ ಸಾಹೇಬ್. ಇವರ ತಾಯಿ ಮಂಗಳೂರಿನ ಬಾನು ಬೀಬಿ. ಇವರ ಹಿರಿಯರು ಗಂಧದೆಣ್ಣೆ ವ್ಯಾಪಾರಸ್ಥರು. ಇಲ್ಲಿನ ಸರಕನ್ನು ಈಜಿಪ್ಟ್, ಬರ್ಮಾ ದೇಶಗಳಿಗೆ ರಫ್ತು ಮಾಡಿ ಅಲ್ಲಿನ ಸರಕನ್ನು ಇಲ್ಲಿಗೆ ತರಿಸುತ್ತಿದ್ದರು. ಇವರ ಹಿರಿಯರು ಉಡುಪಿಯಲ್ಲಿ ಮಸೀದಿ, ಮದ್ರಸಾ, ಅಂಜುಮಾನ್ ಕಟ್ಟಡವನ್ನು ಕಟ್ಟಿಸಿದ್ದರು. ಇವರ ಆಸ್ತಿ ಉಡುಪಿ, ಮಂಗಳೂರು, ಮದ್ರಾಸಿನಲ್ಲಿತ್ತು. ಇವರು ಈಜಿಪ್ಟ್, ಬರ್ಮಾಕ್ಕೆ ಸರಕನ್ನು ರಫ್ತು ಮಾಡುವ HB ಕಂಪನಿಯ ಮಾಲೀಕರಾಗಿದ್ದರು. ಆ ಸಮಯದಲ್ಲಿಯೇ ಬೆಡ್ಫೋರ್ಡ್ ಕಾರನ್ನು ಉಡುಪಿಗೆ ತರಿಸಿಕೊಂಡವರು. ಮಾರಿಷಸ್ನ ಕಬ್ಬನ್ನು ತಂದು ಇಲ್ಲಿನ ಕಬ್ಬಿನ ವ್ಯವಸಾಯ ಮಾಡಿ ಬಂಗಾರದ ಮನುಷ್ಯರಾಗಿ ಖ್ಯಾತರಾದವರು.
ಉಡುಪಿ ಸುತ್ತಮುತ್ತ ಭಾರಿ ಆಸ್ತಿ ಹೊಂದಿದ್ದ ಇವರು 1904ರಲ್ಲಿ ಉಡುಪಿ ಲೋಕಲ್ ಬೋರ್ಡಿನ ಸದಸ್ಯರಾಗಿದ್ದರು. 1912ರಲ್ಲಿ ಉಡುಪಿ ಟೌನ್ ಬ್ಯಾಂಕನ್ನು ಸ್ಥಾಪಿಸಿದರು. 1917ರಲ್ಲಿ ಕುಂದಾಪುರ ತಾಲೂಕು ಬೋರ್ಡ್ ಅಧ್ಯಕ್ಷರಾಗಿ, 1918ರಲ್ಲಿ ಉಡುಪಿ ತಾಲೂಕು ಬೋರ್ಡ್ನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು. 1919ರಲ್ಲಿ ವಿಧಾನಸಭಾ ಸದಸ್ಯರಾದರು. ಇದೇ ವರುಷ ಗಾಂಧೀಜಿ ಸ್ವಾಗತ ಸಮಿತಿಯ ಅಧ್ಯಕ್ಷರಾದರು. 1919ರಲ್ಲಿ ಮದ್ರಾಸ್ ಅಸೆಂಬ್ಲಿಗೆ ಆಯ್ಕೆಯಾದರು. 1926ರಲ್ಲಿ ಮದ್ರಾಸ್ ಅಸೆಂಬ್ಲಿಗೆ ಅವಿರೋಧವಾಗಿಯೂ ಆಯ್ಕೆಯಾದರು. ಬ್ರಿಟಿಷ್ ಸರ್ಕಾರ 1911ರಲ್ಲಿ ದಿಲ್ಲಿ ದರ್ಬಾರ್ ಮೆಡಲ್ ನೀಡಿತು. 1920ರಲ್ಲಿ ಖಾನ್ ಬಹದ್ದೂರ್ ಬಿರುದು ನೀಡಿ ಗೌರವಿಸಿತು. ಈ ಮಹಾಪುರುಷ ಇಲ್ಲಿನ ಜನರಿಗೆ ಬ್ಯಾಂಕ್ ಸವಲತ್ತು ಒದಗಿಸುವ ಸಲುವಾಗಿ 1906ರಲ್ಲಿ ಕೆನರಾ ಬ್ಯಾಂಕಿಂಗ್ ಕಾರ್ಪೊರೇಷನ್ ಎಂಬ ಹೆಸರಿನ ಬ್ಯಾಂಕನ್ನು ಸ್ಥಾಪಿಸಿದರು. ಅದರ ಸ್ಥಾಪಕ ಅಧ್ಯಕ್ಷರಾದ ಹಾಜಿ ಅಬ್ದುಲ್ಲರು ತನ್ನ ಮನೆಯ ಒಂದು ಬದಿಯಲ್ಲಿ ಬ್ಯಾಂಕಿನ ಕಚೇರಿ ಆರಂಭಿಸಿದರು. ಉಡುಪಿಯ ಮಸೀದಿ ರಸ್ತೆಯಲ್ಲಿ ಈಗ ಕಾರ್ಪೊರೇಷನ್ ಬ್ಯಾಂಕ್ ಇರುವ ಕಟ್ಟಡದಲ್ಲಿ ಅವರ ಮನೆ ಮತ್ತು ಅಂಗಡಿ ಇತ್ತು. ಈಗ ಅವರ ಮನೆ ಹಾಜಿ ಅಬ್ದುಲ್ಲಾ ಮೆಮೋರಿಯಲ್ ಮ್ಯೂಸಿಯಂ ಆಗಿದೆ. ಹಾಜಿ ಅಬ್ದುಲ್ಲರ ಸಾಧನೆ, ಕಾರ್ಪೊರೇಷನ್ ಬ್ಯಾಂಕ್ ನಡೆದು ಬಂದ ದಾರಿ, ಅಂದಿನ ನೋಟು, ಹಾಜಿ ಅಬ್ದುಲ್ಲರ ಕುರ್ಚಿ, ಅವರು ಉಪಯೋಗಿಸುತ್ತಿದ್ದ ಇತರ ವಸ್ತುಗಳನ್ನು ಇಲ್ಲಿ ನೋಡಬಹುದು. ಪ್ರತಿದಿನವೂ ಅಪಾರ ಸಂಖ್ಯೆಯಲ್ಲಿ ಜನರು ಮ್ಯೂಸಿಯಂಗೆ ಭೇಟಿ ಕೊಟ್ಟು ಹಾಜಿ ಅಬ್ದುಲ್ಲರನ್ನು ಸ್ಮರಿಸುತ್ತಾರೆ. ಬಡ ಜನರಿಗೆ ದುಡ್ಡು ನೀಡಿ, ಅನ್ನದಾನ ನೀಡಿ, ಆಸ್ಪತ್ರೆ, ಶಾಲೆ, ಛತ್ರವನ್ನೆಲ್ಲ ಕಟ್ಟಿ, ವಿದ್ಯಾಭ್ಯಾಸ ಮತ್ತು ಜನರ ಆರೋಗ್ಯಕ್ಕೆ ಕೊಡುಗೆ ನೀಡಿದ ಹಾಜಿ ಅಬ್ದುಲ್ಲರ ಜನಹಿತ ಕಾರ್ಯಕ್ರಮ ಒಂದು ಸರ್ಕಾರ ಮಾಡುವುದಕ್ಕಿಂತ ಹೆಚ್ಚಿದೆ ಎಂದರೂ ತಪ್ಪಾಗಲಿಕ್ಕಿಲ್ಲ. ಆದರೆ ಹಡಗು ಸಮುದ್ರದಲ್ಲಿ ಕಂತಿ ಹೋಯಿತು ಎಂದು ಈ ಹಿಂದೆ ವಿವರಿಸಿದ್ದೆ. ಅಲ್ಲಿಂದ ಹಾಜಿ ಅಬ್ದುಲ್ಲರ ಜೀವನದಲ್ಲಿ ಶನಿಯ ಪ್ರವೇಶ ಆಗಿರಬೇಕು. ಹಡಗಿನಲ್ಲಿದ್ದ ಸರಕೆಲ್ಲ ಸಮುದ್ರ ಸೇರಿದ್ದರಿಂದ ಅವರು ಅಪಾರ ನಷ್ಟ ಅನುಭವಿಸಿದರು. ತನ್ನ ಮನೆಯನ್ನು, ಭೂಮಿಯನ್ನು ಅಡವಿಟ್ಟು ಬ್ಯಾಂಕಿನಲ್ಲಿ ಸಾಲ ಪಡೆದರು. ಉದ್ಯಮದಲ್ಲಿ ಭಾರಿ ನಷ್ಟ ಉಂಟಾಯಿತು. ಬ್ಯಾಂಕಿನ ಸಾಲದ ಕಂತು ಕಟ್ಟುವುದೇ ಅಸಾಧ್ಯವಾಗಿತ್ತು. 1929ರಂದು ಕೆನರಾ ಬ್ಯಾಂಕಿಂಗ್ ಕಾರ್ಪೊರೇಷನ್ ಅಧ್ಯಕ್ಷತೆಗೆ ರಾಜೀನಾಮೆ ನೀಡಿದರು. ಕೊಡುಗೈ ದೊರೆ, ಬಡವರ ಬಂಧು, ದಾನಶೂರ ಕರ್ಣ 1935 ಆಗಸ್ಟ್ 12ರಂದು ಇಹಲೋಕ ತ್ಯಜಿಸಿದರು.